ಒಂದು ಚಿತ್ರಣವನ್ನ ಆಮ್, ಕಲ್ಪಿಸ್ಕೊಳ್ಳಿ. ಜೆರುಸಲೇಮಿನ ಒಂದು ಭವ್ಯವಾದ ದೇವಾಲಯ. ಅದರ ಮೆಟ್ಟಿಲುಗಳ ಮುಂದೆ ಮೂರು ವರ್ಷದ ಒಂದು ಪುಟ್ಟ ಮಗು ನಿಂತಿದೆ. ಆ ಮಗುವನ್ನು ಅದರ ವಯಸ್ಸಾದ ತಂದೆ ತಾಯಿ ಅಲ್ಲಿಗೆ ಕರ್ಕೊಂಡ್ ಬಂದಿದ್ದಾರೆ. ಆದ್ರೆ ಇದು ದೇವಸ್ಥಾನಕ್ಕೆ ಮಾಡುವ ಒಂದು ಒಂದು ಸಾಮಾನ್ಯ ಭೇಟಿ ಅಲ್ಲ. ಇದು ಒಂದು ರೀತಿ ವಿದಾಯ. ಆ ಮಗುವನ್ನು ದೇವರಿಗೆ ಶಾಶ್ವತವಾಗಿ ಕಾಣಿಕೆಯಾಗಿ ಅರ್ಪಿಸೋಕೆ ಬಂದಿದ್ದಾರೆ. ಈ ದೃಶ್ಯ, ಈ ಕಥೆ ಪವಿತ್ರ ಬೈಬಲ್ನ ಯಾವ ಪುಟದಲ್ಲೂ ಇಲ್ಲ. ಆದರೂ ಪ್ರತಿ ವರ್ಷ ನವೆಂಬರ್ ಇಪ್ಪತ್ತೊಂದರಂದು ಜಗತ್ತಿನಾದ್ಯಂತ ಆಚರಿಸಲಾಗುವ ಒಂದು ಪ್ರಮುಖ ಹಬ್ಬದ ಹೃದಯವೇ ಈ ಕಥೆ. ಹಾಗಾದ್ರೆ ಬನ್ನಿ, ಇದರ ಆಳಕ್ಕೆ ಇಳಿದು ನೋಡೋಣ. ಬೈಬಲಲ್ಲಿ ಇಲ್ಲದ ಒಂದು ಕಥೆ ಹೇಗೆ ಇಷ್ಟು ಪ್ರಬಲವಾಯಿತು? ಇದರ ಹಿಂದಿನ ಅರ್ಥವೇನು?
ಹೌದು, ಇವತ್ತು ನಾವು ಚರ್ಚಿಸ್ತಿರುವ ವಿಷಯ ಪೂಜ್ಯ ಕನ್ಯಾಮರಿಯಮ್ಮನವರ ದೇವಾಲಯ ಸಮರ್ಪಣೆ. ನೀವು ಹೇಳಿದ ಹಾಗೆ ಇದರ ಮೂಲಗಳು ಅಧಿಕೃತ ಪವಿತ್ರ ಗ್ರಂಥಗಳಲ್ಲಿ ಸಿಗಲ್ಲ. ಬದಲಾಗಿ ಚರ್ಚಿನ ಆರಂಭಿಕ ಶತಮಾನಗಳ ಕೆಲವು ಆ, ಐತಿಹಾಸಿಕ ದಾಖಲೆಗಳಲ್ಲಿವೆ. ಇವತ್ತಿನ ನಮ್ಮ ಚರ್ಚೆಯ ಉದ್ದೇಶ ಕೇವಲ ಈ ಕಥೆ ಏನು ಅಂತ ಹೇಳೋದು ಮಾತ್ರ ಅಲ್ಲ. ಬದಲಿಗೆ ಈ ಕಥೆ ಹುಟ್ಟಿದ್ದೆಲ್ಲಿ, ಅದು ಶತಮಾನಗಳ ಮೂಲಕ ಪಯಣಿಸಿ ಒಂದು ಜಾಗತಿಕ ಹಬ್ಬವಾಗಿ ಹೇಗೆ ರೂಪುಗೊಂಡಿತು ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಈ ಕಥೆಯ ಹಿಂದಿರುವ ಆಳವಾದ ಆಧ್ಯಾತ್ಮಿಕ ಸತ್ಯವನ್ನ ಅರ್ಥ ಮಾಡಿಕೊಳ್ಳೋದು ನಮ್ಮ ಗುರಿ.
ಸರಿ, ಹಾಗಾದ್ರೆ ಈ ಕಥೆಯ ಮೂಲದಿಂದಲೇ ನಮ್ಮ ಚರ್ಚೆ ಶುರು ಮಾಡೋಣ. ಎಲ್ಲರಿಗೂ ಆಶ್ಚರ್ಯ ಆಗೋ ವಿಷಯ ಅಂದ್ರೆ ಮಾತೆ ಮರಿಯಮ್ಮನವರ ಜನನ, ಅವರ ಬಾಲ್ಯ ಅಥವಾ ಅವರ ಪೋಷಕರ ಬಗ್ಗೆ ಬೈಬಲ್ನಲ್ಲಿ ಹೆಚ್ಚು ವಿವರಗಳೇ ಇಲ್ಲ. ಆದ್ರೆ ಅವರ ತಂದೆ ತಾಯಿ ಜೋಕಿಮ್ ಮತ್ತು ಅನ್ನ ಅಂತ ನಮಗೆಲ್ಲರಿಗೂ ಗೊತ್ತು. ಈ ಹೆಸರುಗಳು ಎಲ್ಲಿಂದ ಬಂದವು?
ಹೌದು, ಇದು ಬಹಳ ಮುಖ್ಯವಾದ ಪ್ರಶ್ನೆ. ಈ ಎಲ್ಲ ವಿವರಗಳು ನಮಗೆ ಸಿಗೋದು ಆ, ಅಪೋಕ್ರಿಫಲ್ ಅಂತ ಕರೀತಾರಲ್ಲ.
ಓ, ಅಪೋಕ್ರಿಫಲ್ ಗ್ರಂಥಗಳಿಂದ?
ಹೌದು. ಅದರಿಂದ ಇದರಲ್ಲಿ ಅತ್ಯಂತ ಪ್ರಮುಖವಾದದ್ದು ಸುಮಾರು ಎರಡನೇ ಶತಮಾನದಲ್ಲಿ ಬರೆದ ಯಕೋಬನ ಶುಭ ಸಂದೇಶ ಅನ್ನೋ ಗ್ರಂಥ. ಈ ಗ್ರಂಥ ಮರಿಯಂನವರ ಜನನ ಮತ್ತು ಬಾಲ್ಯದ ಬಗ್ಗೆ ವಿಸ್ತಾರವಾಗಿ ಹೇಳುತ್ತೆ.
ಒಂದ್ ನಿಮಿಷ. ಅಪೋಕ್ರಿಫಲ್ ಅಂದ ತಕ್ಷಣ ಜನರಿಗೆ ಇದೇನೋ ಸತ್ಯವಲ್ಲದ್ದು, ಅಷ್ಟು ನಂಬಿಕೆಗೆ ಅರ್ಹವಲ್ಲದ್ದು ಅನ್ನೋ ಭಾವನೆ ಬರಬಹುದು ಅಲ್ವಾ? ಹಾಗಾದ್ರೆ ಇದು ಬೈಬಲ್ನಲ್ಲಿ ಇಲ್ಲ ಅಂದ್ರೆ ನಾವಿದನ್ನ ಯಾಕೆ ಗಂಭೀರವಾಗಿ ತಗೋಬೇಕು ಅಂತ ಕೆಲವರು ಕೇಳಬಹುದು. ಅದಕ್ಕೆ ಚರ್ಚಿನ ಉತ್ತರವೇನು?
ಅತ್ಯುತ್ತಮ ಪ್ರಶ್ನೆ. ಅಪಾಕ್ರಿಫಲ್ ಅಂದ್ರೆ ಸುಳ್ಳು ಅಥವಾ ತಿರಸ್ಕರಿಸಲ್ಪಟ್ಟಿದ್ದು ಅಂತ ನೇರವಾದ ಅರ್ಥ ಅಲ್ಲ. ಅದರ ನಿಜವಾದ ಅರ್ಥ ಮರೆ ಮಾಡಲ್ಪಟ್ಟಿದ್ದು.
ಚರ್ಚ್ ಈ ಗ್ರಂಥಗಳನ್ನ ಅಧಿಕೃತವಾಗಿ ದೇವರ ಪ್ರೇರಿತ ವಾಕ್ಯ ಅಂತ, ಅಂದ್ರೆ ಕ್ಯಾನನ್ ಆಫ್ ಸ್ಕ್ರಿಪ್ಚರ್ನ ಭಾಗ ಅಂತ ಒಪ್ಕೊಳ್ಳಲ್ಲ. ಆದರೆ ಅದೇ ಸಮಯದಲ್ಲಿ ಇವುಗಳನ್ನ ಸಂಪೂರ್ಣವಾಗಿ ಸುಳ್ಳು ಅಂತನೂ ಹೇಳಲ್ಲ. ಇದು ಹೇಗೆ ಅಂದ್ರೆ, ಒಬ್ಬ ಮಹಾನ್ ನಾಯಕನ ಅಧಿಕೃತ ಜೀವನ ಚರಿತ್ರೆ ಇರುತ್ತೆ, ಅದು ಕ್ಯಾನನ್ ಇದ್ದ ಹಾಗೆ. ಆದರೆ ಅವರ ಸ್ನೇಹಿತರು, ಕುಟುಂಬದವರು ಹೇಳೋ ಅನೇಕ ಕಥೆಗಳು ಇರ್ತವೆ. ಅವು ಅಧಿಕೃತ ಅಲ್ದದಿದ್ರೂ ಆ ನಾಯಕನ ವ್ಯಕ್ತಿತ್ವವನ್ನ, ಅವರ ಬಾಲ್ಯವನ್ನ ಅರ್ಥ ಮಾಡ್ಕೊಳ್ಳೋಕೆ ತುಂಬಾ ಸಹಾಯ ಮಾಡ್ತವೆ. ಅಪೋಕ್ರಿಫಲ್ ಗ್ರಂಥಗಳು ಹಾಗೆ.
ಓ, ಇದು ಬಹಳ ಸ್ಪಷ್ಟವಾದ ಹೋಲಿಕೆ. ಅಂದ್ರೆ ಅಧಿಕೃತ ಅಲ್ಲದಿದ್ರೂ ಅವುಗಳಲ್ಲಿ ಒಂದು ಮೌಲ್ಯ ಇದೆ ಅಂತ.
ಖಂಡಿತ. ಇದು ಚರ್ಚಿನ ಒಂದು ಸೂಕ್ಷ್ಮ ನಿಲುವನ್ನ ತೋರಿಸುತ್ತೆ. ಸ್ವತಃ ಜಗದ್ಗುರು ಪೌಲ್ ಆರ್ನೆವರು ತಮ್ಮ ಮರಿಯಾಲಿಸ್ ಕಲ್ಟಸ್ ಅನ್ನೋ ಪ್ರಸಿದ್ಧ ಲೇಖನದಲ್ಲಿ ಇದರ ಬಗ್ಗೆ ಮಾತಾಡ್ತಾರೆ.
ಹೌದಾ? ಅವರೇನ್ ಹೇಳ್ತಾರೆ?
ಅವ್ರು ಹೇಳೋದೇನಂದ್ರೆ, ಈ ಕಥೆಗಳು ಐತಿಹಾಸಿಕವಾಗಿ ನೂರಕ್ಕೆ ನೂರು ನಿಖರವೋ ಅಲ್ವೋ ಅನ್ನೋದ್ಕಿಂತ ಅವು ನೀಡುವ ಉನ್ನತ ಮತ್ತು ಅನುಕರಣೀಯ ಮೌಲ್ಯಗಳಿದೆಯಲ್ಲ, ಅದು ಮುಖ್ಯ ಅಂತ ಅವ್ರು ಗುರುತಿಸ್ತಾರೆ.
ಓಕೆ. ನೀವು ಯಾಕೋಬನ ಶುಭ ಸಂದೇಶ ಅಂತ ಹೇಳಿದ್ರಿ. ಆ ಕಥೆ ಕೇಳುಗರ ಮನಸ್ಸಲ್ಲಿ ಒಂದು ಚಿತ್ರಣ ಮೂಡಿಸುವಂತಿದೆ ಅಂತ ಕೇಳಿದ್ದೀನಿ. ಆ ದೃಶ್ಯವನ್ನ ಸ್ವಲ್ಪ ವಿವರಿಸಬಹುದಾ? ನಿಖರವಾಗಿ ಏನಾಯಿತು ಆ ದಿನ?
ಆ ಕತೆ ಬಹಳ ಆ, ಭಾವನಾತ್ಮಕವಾಗಿದೆ. ಜೋಕಿಮ್ ಮತ್ತು ಅನ್ನರ್ಗೆ ಬಹಳ ಕಾಲ ಮಕ್ಕಳಾಗಿರೋದಿಲ್ಲ. ಮಗು ಹುಟ್ಟಿದ್ರೆ ಆ ಮಗುವನ್ನು ದೇವರಿಗೆ ಸೇವೆ ಮಾಡೋಕೆ ದೇವಾಲಯಕ್ಕೆ ಸಮರ್ಪಿಸ್ತೀವಿ ಅಂತ ಹರಕೆ ಹೊತ್ತಿರ್ತಾರೆ. ಅದರಂತೆ ಮರಿಯಮ್ಮನವರಿಗೆ ಮೂರು ವರ್ಷ ತುಂಬಿದಾಗ ಆ ಹರಕೆಯನ್ನ ತೀರ್ಸೋಕೆ ಜೆರುಸಲೇಮಿನ ದೇವಾಲಯಕ್ಕೆ ಕರ್ಕೊಂಡ್ ಬರ್ತಾರೆ. ಆ ಕಥೆಯಲ್ಲಿ ಒಂದು ಸುಂದರವಾದ ವಿವರ ಇದೆ. ಮೂರು ವರ್ಷದ ಮಗು ದಾರಿಯಲ್ಲಿ ಅಪ್ಪ ಅಮ್ಮನನ್ನ ನೆನೆದು ಅಳುತ್ತಾ ಮನೆಗೆ ವಾಪಸೋಡಿ ಬರಬಾರ್ದು ಅನ್ನೋ ಕಾರಣಕ್ಕೆ ಅವರ ಜೊತೆ ದೀಪಗಳನ್ನ ಹಿಡಿದ ಶುದ್ಧ ಕನ್ಯೆಯರ ಒಂದು ಮೆರವಣಿಗೆಯೇ ಬರುತ್ತೆ.
ದೀಪಗಳನ್ನ ಹಿಡಿದ ಕನ್ಯೆಯರೇ? ಯಾಕೆ? ಅದಕ್ಕೇನಾದ್ರೂ ವಿಶೇಷ ಅರ್ಥ ಇದೆಯಾ?
ಹೌದು, ದೀಪದ ಬೆಳಕು ಮಗುವಿನ ಗಮನವನ್ನ ಸೆಳೆಯುತ್ತೆ. ಅದು ಆ ಮಗುವಿನ ಮುಂದೆ ಅಂದ್ರೆ ದೇವಾಲಯದ ಕಡೆಗೆ ನೋಡುವ ಹಾಗೆ ಮಾಡುತ್ತೆ, ಹಿಂದೆ ತಿರುಗದಂತೆ ನೋಡಿಕೊಳ್ಳುತ್ತೆ. ಇದು ಸಾಂಕೇತಿಕವಾಗಿ ಮರಿಯಮ್ಮನವರ ಜೀವನ ಯಾವಾಗ್ಲೂ ದೇವರ ಕಡೆಗೆ, ಬೆಳಕಿನ ಕಡೆಗೆ ಇತ್ತು ಅನ್ನೋದನ್ನ ಸೂಚಿಸುತ್ತೆ.
ಅದ್ಭುತ! ದೇವಾಲಯವನ್ನ ತಲುಪಿದ ಮೇಲೆ ಏನಾಗುತ್ತೆ?
ಅಲ್ಲಿ ಪ್ರಧಾನ ಯಾಜಕರು ಆ ಮಗುವನ್ನ ಸ್ವಾಗತಿಸಿ, ಆಶೀರ್ವದಿಸಿ ಬಲಿಪೀಠದ ಮೂರನೇ ಮೆಟ್ಲಿನ ಮೇಲೆ ನಿಲ್ಲಿಸ್ತಾರೆ. ಆಗ ಒಂದು ಅಸಾಮಾನ್ಯ ಘಟನೆ ನಡೆಯುತ್ತೆ. ಯಕೋಬನ ಶುಭ ಸಂದೇಶ ಹೀಗೆ ವಿವರಿಸುತ್ತೆ: ದೇವರ ಕೃಪೆಯು ಆಕೆಯ ಮೇಲೆ ಇಳಿದು ಬಂತು ಮತ್ತು ಆಕೆ ತನ್ನ ಪಾದಗಳಿಂದ ನೃತ್ಯ ಮಾಡಿದಳು ಮತ್ತು ಇಡೀ ಇಸ್ರಾಯೇಲ್ ಮನೆತನವು ಆಕೆಯನ್ನ ಪ್ರೀತಿಸಿತು. ತಂದೆ ತಾಯಿ ತಮ್ಮ ಮಗು ಒಂದು ಸಲನೂ ಹಿಂದೆ ತಿರುಗಿ ನೋಡದಿದ್ದನ್ನು ಕಂಡು ಆಶ್ಚರ್ಯಪಟ್ಟು ದೇವರನ್ನು ಸ್ತುತಿಸುತ್ತಾ ಮನೆಗೆ ವಾಪಸ್ ಹೋಗ್ತಾರೆ.
ಒಂದು ನಿಮಿಷ.
ಆಕೆ ತನ್ನ ಪಾದಗಳಿಂದ ನೃತ್ಯ ಮಾಡಿದಳು ಅನ್ನೋ ವಿವರ ಇದೆಯಲ್ಲ, ಅದು ಬಹಳ ವಿಚಿತ್ರವಾಗಿ ಕೇಳಿಸುತ್ತೆ. ಮೂರ್ ವರ್ಷದ ಮಗುವಿನ ಈ ವರ್ತನೆಗೆ ಆಗಿನ ಕಾಲದಲ್ಲಿ ಏನಾದ್ರೂ ಸಾಂಕೇತಿಕ ಅರ್ಥ ಇತ್ತಾ, ಅಥವಾ ಇದು ಕೇವಲ ಒಂದು ಒಂದು ಕಾವ್ಯಾತ್ಮಕ ವರ್ಣನೆಯಾ?
ಇದು ಬಹಳ ಆಳವಾದ ಪ್ರಶ್ನೆ. ಬಹುಶಃ ಎರಡೂ ಹೌದು. ಒಂದೆಡೆ ಅದು ಅಪ್ಪ ಅಮ್ಮನ್ನ ಬಿಟ್ಟು ಹೋಗ್ತಿದ್ದೀನಿ ಅನ್ನೋ ದುಃಖವಿಲ್ಲದೆ ದೇವರ ಮನೆಯಲ್ಲಿ ಇರೋದಕ್ಕೆ ಆ ಮಗುವಿನ ಪರಿಶುದ್ಧ ಹೃದಯದಿಂದ ಬಂದ ಸಹಜವಾದ ಸಂತೋಷದ ಅಭಿವ್ಯಕ್ತಿಯಾಗಿರಬಹುದು. ಇನ್ನೊಂದೆಡೆ ಹಳೆ ಒಡಂಬಡಿಕೆಯಲ್ಲಿ ರಾಜ ದಾವೀದನು ದೇವರ ಮಂಜೂಷದ ಮುಂದೆ ನೃತ್ಯ ಮಾಡ್ತಾನೆ. ಅದು ದೇವರ ಸನ್ನಿಧಿಯಲ್ಲಿರುವ ಪರಮಾನಂದವನ್ನ ಸೂಚಿಸುತ್ತೆ. ಹಾಗೆಯೇ ಮರಿಯಮ್ಮನವರ ಈ ನೃತ್ಯ ಆಕೆ ದೇವರ ನಿಜವಾದ ಮಂಜೂಷ, ಅಂದ್ರೆ ದೇವರ ಮಗನಿಗೆ ತಾಯಿ ಆಗಲಿದ್ದಾಳೆ ಅನ್ನೋದರ ಮುನ್ಸೂಚನೆ ಅಂತಾನೂ ವ್ಯಾಖ್ಯಾನಿಸ್ತಾರೆ.
ಅಂದ್ರೆ ಆ ಪುಟ್ಟ ಘಟನೆಯಲ್ಲೂ ಒಂದು ದೊಡ್ಡ ದೈವಶಾಸ್ತ್ರೀಯ ಅರ್ಥ ಅಡಗಿದೆ. ಅಲ್ಲಿಂದ ಮುಂದೆ ದೇವಾಲಯದಲ್ಲಿ ಅವರ ಜೀವನ ಹೇಗಿತ್ತು?
ಸಂಪ್ರದಾಯದ ಪ್ರಕಾರ ಅಲ್ಲಿಂದ ಮುಂದೆ ಆಕೆಯ ಜೀವನ ದೇವಾಲಯದಲ್ಲೇ ಮುಂದುವರಿಯುತ್ತೆ. ಅಲ್ಲಿ ಅವರು ಕೇವಲ ದೇವಾಲಯದ ಸೇವೆ, ಅಂದ್ರೆ ಪವಿತ್ರ ವಸ್ತ್ರಗಳನ್ನ ನೇಯೋದು ಇತ್ಯಾದಿ ಅಷ್ಟೇ ಅಲ್ಲದೆ ಧರ್ಮಶಾಸ್ತ್ರವನ್ನ ಅಧ್ಯಯನ ಮಾಡಿದ್ರು, ನಿರಂತರವಾಗಿ ಪ್ರಾರ್ಥನೆ ಮಾಡ್ತಿದ್ರು ಅಂತ ಹೇಳಲಾಗತ್ತೆ. ಮತ್ತೆ ದೇವದೂತರು ಬಂದು ಆಕೆಗೆ ಆಹಾರವನ್ನ ನೀಡ್ತಿದ್ರು ಅಂತನೂ ನಂಬಿಕೆ ಇದೆ. ಅವರ ಜೀವನದ ಈ ಪವಿತ್ರತೆಯೇ ಮುಂದೆ ದೇವರಿಂದ ಬರುವ ಆ ವಿಶೇಷ ಕರೆಗೆ, ಅಂದ್ರೆ ದೇವಮಾತೆಯಾಗುವ ಕರೆಗೆ ಅವರನ್ನ ಸಿದ್ಧ ಮಾಡ್ತು ಅಂತ ನಂಬಲಾಗತ್ತೆ.
ಇಲ್ಲದ ಒಂದು ಕಥೆ ಜಗದ್ವ್ಯಾಪಿ ಚರ್ಚಿನ ಅಧಿಕೃತ ಹಬ್ಬ ಆಗೋದು ಅಂದ್ರೆ ಅದು ದೊಡ್ಡ ವಿಷಯ. ಈ ಪಯಣ ಹೇಗಿತ್ತು?
ಇದರ ಐತಿಹಾಸಿಕ ಪಯಣ ಬಹಳ ಆಸಕ್ತಿದಾಯಕವಾಗಿದೆ. ಇದು ಪೂರ್ವದಿಂದ ಪಶ್ಚಿಮಕ್ಕೆ ಹರಿದು ಬಂದ ಒಂದು ನಂಬಿಕೆಯ ಪ್ರವಾಹ ಅಂತ ಹೇಳ್ಬೋದು. ಮೊದಲಿಗೆ ಆರನೇ ಶತಮಾನದಲ್ಲಿ ಪೂರ್ವದ ಬೈಜಾಂಟೈನ್ ಸಾಮ್ರಾಜ್ಯದಲ್ಲಿ ಈ ಆಚರಣೆ ಹುಟ್ಟುಕೊಂಡಿತು. ಚಕ್ರವರ್ತಿ ಜಸ್ಟಿನಿಯನ್ ಒನ್ ಜೆರುಸಲೇಮಿನಲ್ಲಿ Basilica of Saint Mary the New ಅನ್ನೋ ಒಂದು ಭವ್ಯವಾದ ಚರ್ಚ್ ನಿರ್ಮಿಸಿ ಅದರ ಪ್ರತಿಷ್ಠಾಪನೆಯ ದಿನದಂದು ಈ ಹಬ್ಬವನ್ನು ಆರಂಭಿಸಿದರು.
ಪೂರ್ವದಲ್ಲಿ ಇದಕ್ಕೆ ಅಷ್ಟೊಂದು ಪ್ರಾಮುಖ್ಯತೆ ಯಾಕಿತ್ತು? ಯಾಕೆ ಅಲ್ಲಿಂದಲೇ ಇದು ಶುರುವಾಯಿತು?
ಪೂರ್ವದ ಚರ್ಚಿನ ಸಂಪ್ರದಾಯದಲ್ಲಿ ಕತೆಗಳಿಗೆ, ಐಕಾನ್ಗಳಿಗೆ ಮತ್ತೆ ದೃಶ್ಯರೂಪಕಗಳಿಗೆ ಹೆಚ್ಚಿನ ಮಹತ್ವ ಇದೆ. ಮಾತೆ ಮರಿಯಮ್ಮನವರ ಜೀವನದ ಪ್ರತಿಯೊಂದು ಘಟ್ಟವನ್ನು ಅವರು ಹಬ್ಬಗಳ ಮೂಲಕ ಆಚರಿಸ್ತಾರೆ. ಹಾಗಾಗಿ ಈ ಕತೆ ಅವರ ಭಕ್ತಿಗೆ ಬಹಳ ಸಹಜವಾಗಿ ಹೊಂದಿಕೊಂಡಿತು. ಆದರೆ ಪಶ್ಚಿಮದ ಲ್ಯಾಟಿನ್ ಚರ್ಚು ಹೆಚ್ಚು ತರ್ಕಬದ್ಧ ಮತ್ತು ಅಧಿಕೃತ ಗ್ರಂಥಗಳಿಗೆ ಒತ್ತು ಕೊಡೋದ್ರಿಂದ ಅಲ್ಲಿದು ಅಷ್ಟು ಬೇಗ ಸ್ವೀಕರಿಸಲ್ಪಡ್ಲಿಲ್ಲ.
ಹಾಗಾದ್ರೆ ಪಶ್ಚಿಮಕ್ಕೆ ಬರಲು ಅಷ್ಟು ಸಮಯ ಬೇಕಾಯ್ತಾ?
ಹೌದು, ಸುಮಾರು ಒಂಬತ್ತನೇ ಶತಮಾನದ ಹೊತ್ತಿಗೆ ದಕ್ಷಿಣ ಇಟಲಿಯ ಕೆಲವು ಮಠಗಳಲ್ಲಿ, ಅಂದ್ರೆ ಪೂರ್ವದ ಪ್ರಭಾವವಿದ್ದ ಪ್ರದೇಶಗಳಲ್ಲಿ ಇದನ್ನ ಆಚರಿಸೋಕೆ ಶುರು ಮಾಡಿದರು. ಆದರೆ ಅದು ಸಾರ್ವತ್ರಿಕವಾಗಿರಲಿಲ್ಲ. ಕೊನೆಗೆ ಫ್ರಾನ್ಸ್ನ ಅವಿಗ್ನಾನ್ನಲ್ಲಿದ್ದ ಪೋಪ್ರ ಆಸ್ಥಾನಕ್ಕೆ ಈ ಹಬ್ಬದ ಪರಿಚಯವಾದಾಗ ಒಂದು ದೊಡ್ಡ ತಿರುವು ಸಿಕ್ಕಿತು. ಹದಿಮೂರು ನೂರ ಎಪ್ಪತ್ತೊಂದರಲ್ಲಿ ಪೋಪ್ ಗ್ರೆಗರಿ ಹನ್ನೊಂದನೆಯವರು ಇದನ್ನ ರೋಮ್ ನಗರದಲ್ಲಿ ಅಧಿಕೃತವಾಗಿ ಆಚರಿಸೋಕೆ ಅನುಮತಿ ಕೊಟ್ಟರು.
ಅಲ್ಲಿಂದ ಮುಂದೆ ಇದು ಸಾರ್ವತ್ರಿಕವಾಯ್ತಾ?
ಸಂಪೂರ್ಣವಾಗಿ ಅಲ್ಲ.
ಅಂತಿಮ ಮುದ್ರೆ ಬಿದ್ದಿದ್ದು ಹದಿನಾಲ್ಕು ನೂರ ಎಪ್ಪತ್ತೆರಡರಲ್ಲಿ. ಆಗ ಜಗದ್ಗುರು ನಾಲ್ಕನೇ ಸಿಕ್ಸ್ಟಸ್ ಇದನ್ನ ಸಾರ್ವತ್ರಿಕ ಚರ್ಚಿನ ಕ್ಯಾಲೆಂಡರ್ಗೆ ಅಧಿಕೃತವಾಗಿ ಸೇರಿಸಿದ್ರು. ಹೀಗೆ ಪೂರ್ವದ ಒಂದು ಜನಪ್ರಿಯ ಭಕ್ತಿಯ ಆಚರಣೆ ಸುಮಾರು ಒಂಬೈನೂರು ವರ್ಷಗಳ ನಂತರ ಅಂತಿಮವಾಗಿ ಜಾಗತಿಕ ಮನ್ನಣೆ ಪಡೀತು.
ಓಕೆ, ನಾವು ಕಥೆಯ ಮೂಲ, ಅದರ ವಿವರಗಳು ಮತ್ತು ಐತಿಹಾಸಿಕ ಪ್ರಯಾಣವನ್ನ ನೋಡಿದ್ವಿ. ಈಗ ಅತ್ಯಂತ ಮುಖ್ಯವಾದ ಭಾಗಕ್ಕೆ ಬರೋಣ, ಇದರ ಸೋ what. ಇವತ್ತು ಈ ಹಬ್ಬವನ್ನು ಆಚರಿಸುವ ಒಬ್ಬ ವ್ಯಕ್ತಿಗೆ ಇದರ ಹಿಂದಿರುವ ಮುಖ್ಯ ಸಂದೇಶವೇನು?
ಇದರ ಆಧ್ಯಾತ್ಮಿಕ ಮಹತ್ವವನ್ನ ನಾವು ನಾಲ್ಕು ಮುಖ್ಯ ಅಂಶಗಳಲ್ಲಿ ನೋಡಬಹುದು. ಮೊದಲನೇದು ಮತ್ತು ಅತ್ಯಂತ ಸ್ಪಷ್ಟವಾದದ್ದು, ಸಂಪೂರ್ಣ ಸಮರ್ಪಣೆ. ಬಾಲ್ಯದಿಂದಲೇ, ಅಂದರೆ ಪ್ರಜ್ಞಾಪೂರ್ವಕವಾಗಿ ಆಯ್ಕೆ ಮಾಡೋ ವಯಸ್ಸಿಗಿಂತ ಮುಂಚೆನೇ ಮಾತೆ ಮರಿಯಂನವರು ದೇವರಿಗೆ ಸಂಪೂರ್ಣವಾಗಿ ಸಮರ್ಪಿತರಾಗಿದ್ರು ಅನ್ನೋದರ ಸಂಕೇತ ಇದು.
ಆದ್ರೆ ಸಂಪೂರ್ಣ ಸಮರ್ಪಣೆ ಅನ್ನೋ ಕಲ್ಪನೆಯೇ ಇವತ್ತಿನ ನಮ್ಮ ವೇಗದ ಜಗತ್ತಿನಲ್ಲಿ ಸ್ವಲ್ಪ ಕಷ್ಟಕರ ಅನಿಸ್ಬೋದು ಅಲ್ವಾ? ನಾವು ಯಾವಾಗ್ಲೂ ನಮ್ಮ ಆಯ್ಕೆಗಳನ್ನ ತೆರೆದಿಡೋಕೆ, ಯಾವುದಕ್ಕೂ ಸಂಪೂರ್ಣವಾಗಿ ಬದ್ಧರಾಗ್ದಿರೋಕೆ ಕಲಿತಿದ್ದೀವಿ.
ನೀವು ಹೇಳಿದ್ದು ನಿಜ. ಆದರೆ ಇಲ್ಲಿ ಸಮರ್ಪಣೆ ಅಂದ್ರೆ ನಮ್ಮ ಸ್ವಾತಂತ್ರ್ಯವನ್ನ ಕಳೆದುಕೊಳ್ಳೋದು ಅಂತ ಅಲ್ಲ. ಬದಲಿಗೆ ಒಂದು ಉನ್ನತ ಉದ್ದೇಶಕ್ಕಾಗಿ ನಮ್ಮ ಜೀವನವನ್ನ ಮೀಸಲಿಡೋದು. ಅದು ದೇವರಾಗಿರಬಹುದು, ಒಂದು ಮೌಲ್ಯವಾಗಿರಬಹುದು ಅಥವಾ ಒಂದು ಧ್ಯೇಯವಾಗಿರಬಹುದು. ನಮ್ಮ ಜೀವನದ ಕೇಂದ್ರಬಿಂದು ಯಾವುದು ಅಂತ ನಿರ್ಧಾರಿಸಿಕೊಳ್ಳೋದೇ ನಿಜವಾದ ಸಮರ್ಪಣೆ.
ಸರಿ, ಎರಡನೇ ಅಂಶ ಯಾವುದು?
ಎರಡನೆಯದಾಗಿ, ಇದು ಜೀವನಕ್ಕೆ ಒಂದು ಮಾದರಿ, ವಿಶೇಷವಾಗಿ ಪ್ರಾರ್ಥನೆ ಮತ್ತು ಏಕಾಂತಕ್ಕ ತಮ್ಮ ಜೀವನವನ್ನ ಮುಡಿಪಾಗಿಟ್ಟವರಿಗೆ. ಇದೇ ಕಾರಣಕ್ಕಾಗಿ ಹತ್ತೊಂಬತ್ತು ನೂರ ಐವತ್ತ್ ಮೂರರಲ್ಲಿ ಜಗದ್ಗುರು ಪಯಸ್ ಹನ್ನೆರಡನೆಯವರು ಈ ದಿನವನ್ನ ವಿಶ್ವ ಸನ್ಯಾಸಿನಿಯರ ದಿನ ಅಂತ ಘೋಷಿಸಿದ್ರು. ದೇವಾಲಯದಲ್ಲಿ ಮರಿಯಮ್ಮನವರು ನಡೆಸಿದ್ರು ಅಂತ ಹೇಳಲಾಗುವ ಆ ಪ್ರಾರ್ಥನಾಮಯ ಜೀವನ ಹೊರಗಿನ ಜಗತ್ತಿನ ಗದ್ದಲದಿಂದ ದೂರವಿದ್ದು ದೇವರಿಗಾಗಿ ಬದುಕುವ ಸನ್ಯಾಸಿಗಳಿಗೆ ಒಂದು ಶ್ರೇಷ್ಠ ಮಾದರಿ.
ಇದು ಕೇವಲ ಸನ್ಯಾಸಿಗಳಿಗೆ ಮಾತ್ರ ಸೀಮಿತನಾ ಅಥವಾ ಸಾಮಾನ್ಯ ಜನರ ಜೀವನಕ್ಕೂ ಅನ್ವಯಿಸುತ್ತಾ?
ಖಂಡಿತ ಅನ್ವಯಿಸುತ್ತೆ. ಅದೇ ನಮ್ಮ ಮೂರನೇ ಅಂಶ, ವೈಯಕ್ತಿಕ ಸಂಬಂಧ ಮತ್ತು ಸ್ಫೂರ್ತಿ. ಜೋಕೀಮ್ ಮತ್ತು ಅನ್ನ ತಮ್ಮ ಮಗಳನ್ನ ದೇವರಿಗೆ ಅರ್ಪಿಸಿದ ಹಾಗೆ ಇವತ್ತಿಗೂ ಅನೇಕ ಸಂಸ್ಕೃತಿಗಳಲ್ಲಿ ಪೋಷಕರು ತಮ್ಮ ಮಕ್ಕಳನ್ನ ದೀಕ್ಷಾಸ್ನಾನದ ನಂತರ ಬಲಿಪೀಠದ ಬಳಿ ತಂದು ದೇವರ ಮಕ್ಕಳೆಂದು ಸಾಂಕೇತಿಕವಾಗಿ ಅರ್ಪಿಸೋ ಪದ್ಧತಿ ಇದೆ. ಇದು ನಮ್ಮ ಜೀವನವೂ ಮಾತೆ ಮರಿಯಮ್ಮನವರಂತೆ ಒಂದು ಕಾಣಿಕೆಯ ಬದುಕು ಆಗ್ಬೇಕು ಅನ್ನೋ ಸಂದೇಶವನ್ನ ನೀಡುತ್ತೆ.
ಅಂತಿಮವಾಗಿ ಈ ಕಥೆಯ ಐತಿಹಾಸಿಕ ನಿಖರತೆಯ ಬಗ್ಗೆ ಇರುವ ಪ್ರಶ್ನೆಗಳ ಬಗ್ಗೆ ಏನ್ ಹೇಳ್ಬೋದು?
ಅದೇ ನಾಲ್ಕನೇ ಮತ್ತು ಅಂತಿಮ ಸತ್ಯ, ಆಧ್ಯಾತ್ಮಿಕ ವಾಸ್ತವವು ಐತಿಹಾಸಿಕ ಘಟನೆಗಿಂತ ಮಿಗಿಲಾದದು.
ಈ ಕಥೆಯ ಪ್ರತಿಯೊಂದು ವಿವರವೂ ಅಕ್ಷರಶಃ ನಡೆದಿದೆಯಾ ಅನ್ನೋ ಬಗ್ಗೆ ಚರ್ಚೆಗಳಿರ್ಬೋದು. ಆದರೆ ಮಾತೆ ಮರಿಯಂನವರ ಪರಿಪೂರ್ಣ ದೈವಭಕ್ತಿ, ಅವರ ಸಂಪೂರ್ಣ ಸಮರ್ಪಣೆ, ಇದೊಂದು ನಂಬಿಕೆಯ ಸತ್ಯ. ಹಾಗಾಗಿ ಈ ಹಬ್ಬವು ಆ ಐತಿಹಾಸಿಕ ಘಟನೆಯನ್ನ ನೆನಪಿಸ್ಕೊಳ್ಳೋದ್ಕಿಂತ ಹೆಚ್ಚಾಗಿ ಅದರ ಹಿಂದಿರುವ ಆ ಮಹಾನ್ ಆಧ್ಯಾತ್ಮಿಕ ವಾಸ್ತವವನ್ನ ಆಚರಿಸುತ್ತೆ.
ಹಾಗಾದ್ರೆ ಒಟ್ಟು ಸಾರಾಂಶ ಇಷ್ಟೇ. ಮೂರು ವರ್ಷದ ಮಗು ಅಕ್ಷರಶಃ ದೇವಾಲಯದ ಮೆಟ್ಟಿಲುಗಳ ಮೇಲೆ ನೃತ್ಯ ಮಾಡಿದಳೋ ಇಲ್ವೋ ಅನ್ನೋದಕ್ಕಿಂತ ಆಕೆಯ ಇಡೀ ಜೀವನವೇ ದೇವರ ಮುಂದೆ ಒಂದು ಸಂತೋಷದ ನೃತ್ಯವಾಗಿತ್ತು ಅನ್ನೋ ಆಧ್ಯಾತ್ಮಿಕ ಸತ್ಯವನ್ನ ಒಪ್ಕೊಳ್ಳೋದು ಮುಖ್ಯ.
ನಿಖರವಾಗಿ. ಅದನ್ನ ಬಹಳ ಸುಂದರವಾಗಿ ಹೇಳಿದ್ರಿ.
ಒಟ್ಟಿನಲ್ಲಿ ಬೈಬಲ್ನ ಪುಟಗಳಲ್ಲಿ ಇಲ್ಲದಿದ್ರೂ ಶತಮಾನಗಳಷ್ಟು ಹಳೆಯ ಸಂಪ್ರದಾಯ, ಕಲೆ ಮತ್ತು ಭಕ್ತಿಗೆ ಸ್ಫೂರ್ತಿ ನೀಡಿದಂತಹ ಒಂದು ಶಕ್ತಿಯುತ ಕಥೆಯನ್ನ ನಾವು ನೋಡಿದ್ವಿ. ಒಬ್ಬ ಚಿಕ್ಕ ಮಗುವಿನ ಸಂಪೂರ್ಣ ಸಮರ್ಪಣೆಯ ಕಲ್ಪನೆಯೇ ಅತ್ಯಂತ ಗಹನವಾದದು.
ಹೌದು, ಈ ಚರ್ಚೆಯನ್ನ ಒಂದು ಚಿಂತನೆಗೆ ಹಚ್ಚುವ ಪ್ರಶ್ನೆಯೊಂದಿಗೆ ಮುಗಿಸೋಣ. ಮೂಲ ಕಥೆಗಳು ಹೆಚ್ಚಾಗಿ ಮರಿಯಮ್ಮನವರ ಪೋಷಕರ ಮೇಲೆ, ಅಂದ್ರೆ ಜೋಕೀಮ್ ಮತ್ತು ಅನ್ನ, ಅವರು ಮಾಡಿದ ಹರಕೆ ಮತ್ತು ಮಗಳನ್ನು ದೇವರಿಗೆ ಅರ್ಪಿಸಿದ್ದರ ಮೇಲೆ ಗಮನ ಹರಿಸ್ತವೆ. ಆದರೆ ಕಥೆಯೊಳಗಿನ ಎರಡು ಸೂಕ್ಷ್ಮ ವಿವರಗಳನ್ನ ನಾವು ಮರಿಬಾರದು. ಮಗು ಹಿಂತಿರುಗಿ ನೋಡಲಿಲ್ಲ ಮತ್ತು ಆಕೆ ತನ್ನ ಪಾದಗಳಿಂದ ನೃತ್ಯ ಮಾಡಿದಳು.
ಹೌದು, ಆ ವಿವರಗಳು ನಿಜಕ್ಕೂ ಗಮನಾರ್ಹ.
ಇದು ನಮ್ಮನ್ನ ಹೀಗೆ ಯೋಚಿಸೋ ಹಾಗೆ ಮಾಡುತ್ತೆ. ಆ ದೇವಾಲಯ ಸಮರ್ಪಣೆ ಕೇವಲ ಪೋಷಕರ ನಂಬಿಕೆಯ ಒಂದು ಕ್ರಿಯೆಯಾಗಿತ್ತಾ? ಅಥವಾ ಅಷ್ಟು ಚಿಕ್ಕ ವಯಸ್ಸಿನಲ್ಲೂ ಅದು ದೇವರೊಂದಿಗೆ ಇರಬೇಕೆಂಬ ಆ ಮಗುವಿನ ಸಹಜ, ಪರಿಶುದ್ಧ ಮತ್ತು ಸ್ವತಂತ್ರ ಹೃದಯದ ಬಯಕೆಯ ಅಭಿವ್ಯಕ್ತಿಯಾಗಿತ್ತಾ? ಇದು ಚಿಕ್ಕ ಮಕ್ಕಳಲ್ಲಿಯೂ ಸಹ ನಾವು ಊಹಿಸಲಾಗದಷ್ಟು ಆಳವಾದ ನಂಬಿಕೆ ಇರಬಹುದೇ ಅನ್ನೋ ಪ್ರಶ್ನೆಯನ್ನ ನಮ್ಮ ಮುಂದೆ ಇಡುತ್ತೆ.